Shivamogga ದ ಬೊಮ್ಮನಕಟ್ಟೆಯ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದ 12ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವು ಜೂನ್ 9ರಂದು ನಡೆಯಲಿದೆ. ಈ ಕುರಿತು ಸೇವಾ ಸಮಿತಿ ಅಧ್ಯಕ್ಷ ಜಿ.ಕೆ. ಮಾಧವಮೂರ್ತಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಹರಿಹರಪುರದ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಹಲವು ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಸೇವಾ ಸಮಿತಿ ಮಾಜಿ ಅಧ್ಯಕ್ಷ ಬಿ.ಕೆ. ಬೆನಕಪ್ಪ ಅವರು, ದೇವಾಲಯದ ರಾಜಗೋಪುರ ನಿರ್ಮಾಣದ ಕೆಲಸ ಆರಂಭವಾಗಲಿದೆ, ಜೊತೆಗೆ ಸಮುದಾಯ ಭವನ ನಿರ್ಮಾಣದ ಅಗತ್ಯವಿದೆ, ಎಲ್ಲರ ನೆರವು ಅಗತ್ಯವಿದೆ ಅಂತ ಹೇಳಿದರು.
ಆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ನಾವು ಮಾಡ್ಬೋದಾ ಹೇಗೆ, ಪುನರುಜ್ಜೀವನಗೊಳಿಸ್ಬೋದಾ ಹೇಗೆ ಅಂತ ಹೇಳಿದಾಗ ಭಾಳ ಒಳ್ಳೆಯ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಕೊಟ್ಟಂಥ ಶ್ರೀಯುತರಿಗೆ ನಾನು ನನ್ನ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾದ ವಂದನೆಗಳು ಅರ್ಪಿಸ್ತೇನೆ. ಅವರು ಹೇಳಿದ ಹಾಗೆ ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನ ತುಂಬ ಉತ್ತಮವಾದ ರೀತಿಯಲ್ಲಿ ಉತ್ತೀರ್ಣಗೊಳ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ. ಅಲ್ಲಿ ನಾವು ಪ್ರತಿ ಹುಣ್ಣಿಮೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದರ ಜೊತೆಗೆ ಸಾಕಷ್ಟು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಸಹಿತ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ದಸರಾ ನಮ್ಮ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ತಾಯಿಗೆ ಇಷ್ಟವಾದ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಆ ಟೈಮಲ್ಲಿ 10 ದಿನವೂ ಸಹಿತ ಬಂದಂಥ ಸಾವಿರಾರು ಭಕ್ತರು, ನನಗೆ ಗೊತ್ತಿದ್ದ ಹಾಗೆ 30,000 ಮೇಲ್ಪಟ್ಟು ಅಲ್ಲಿ ಭಕ್ತಾದಿಗಳು ಪ್ರತಿ ದಿವಸ 5-6 ಸಾವಿರ ಜನ ಊಟ ಮಾಡ್ತಾರೆ, ಮಧ್ಯಾಹ್ನ ಮತ್ತು ರಾತ್ರಿ. ತುಂಬ ಯಶಸ್ವಿಯಾಗಿ ಸಾಕಷ್ಟು ಭಕ್ತರು ಬರ್ತಾರೆ, ಅವರೇ ದೇಣಿಗೆ ಕೊಡ್ತಾರೆ, ಅವರೇ ವಾಲಂಟಿಯರ್ ಬಂದ್ಬಿಟ್ಟು ಅನ್ನದಾಸೋಹಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಸಹಕಾರ ಮಾಡ್ತಾರೆ. ನಾವುಗಳೆಲ್ಲರೂ ವಾಲಂಟಿಯರ್ ನಿಂತಿದ್ದು ತಾಯಿಯ ಸೇವೆಯನ್ನು ಮಾಡ್ತಾಯಿದ್ದೀವಿ, ಬಂದಂಥ ಭಕ್ತರ ಸೇವೆಯನ್ನು ಮಾಡ್ತಾಯಿದ್ದೀವಿ. ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಅಲ್ಲಿನ ಪೂರ್ತಿ ಬಡವರೇ ಇರ್ತಕ್ಕಂಥ ಏರಿಯಾ ಆಗಿರೋದ್ರಿಂದ ಅಲ್ಲಿ ಒಂದು ಸಮುದಾಯ ಭವನದ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಆ ವಿಚಾರದಲ್ಲಿ ಆ ನಿಟ್ಟಲ್ಲಿ ಯೋಚನೆ ಮಾಡಿ ಒಂದು ಸಮುದಾಯ ಭವನವನ್ನು ಸಹಿತ ಸಾಕಷ್ಟು ಭಕ್ತರ ನೆರವಿನಿಂದ ಮಾಡಿದ್ದೀವಿ, ತುಂಬ ಕಡಿಮೆ ದರದಲ್ಲಿ. ಈಗ ಕಲ್ಯಾಣ ಮಂದಿರಕ್ಕೆ ಬಂದು ಲಕ್ಷಗಟ್ಟಲೆ ಕೊಟ್ಟು ತಮ್ಮ ಮದುವೆಗಳನ್ನು, ಪುಣ್ಯ ಕಾರ್ಯಗಳನ್ನು ಮಾಡ್ಕೊಳ್ಳೋಕ್ಕಾಗೋಲ್ಲ. ನಾವು ಬರೀ ಖರ್ಚು ವೆಚ್ಚ ಮೇಂಟೈನ್ ಆಗೋಂಗೆ ಅತಿ ಕಡಿಮೆ ದರದಲ್ಲಿ ಅವ್ರಿಗೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಕರೋನಾದಂಥ ಸಮಯದಲ್ಲಿ ಸಮಾಜ ಸೇವಾ ಮುಖಿಯಲ್ಲಿ ಭಾಗವಹಿಸಿ ನಮ್ಮ ದೇವಸ್ಥಾನದಿಂದ ಪ್ರಸಾದವನ್ನು ತಯಾರು ಮಾಡಿ ತಾಯಿಯ ಆಶೀರ್ವಾದದಿಂದ ಎಲ್ಲ ಭಕ್ತರ ನಮ್ಮ ಕೈಲಾಗಿರ್ತಕ್ಕಷ್ಟು ಸೇವೆಯನ್ನು ಎಲ್ಲ ಭಕ್ತರ ನೆರವಿನಿಂದ ನಮ್ಮ ಸಮಿತಿಯವರು ಆ ಅನ್ನದಾಸೋಹ ಸೇವೆ ಮಾಡಿದ್ದೀವಿ. ಕರೋನಾದಲ್ಲಿ ಸಫರ್ ಆಗಿರ್ತಕ್ಕಂಥ ಕೆಲವು ಜನಗಳಿಗೆ ಸಹಕಾರ ಕೊಟ್ಟಿದ್ದೀವಿ. ಜೊತೆಗೆ ಏನು ಪ್ರವಾಹ ಬಂತು ಆ ಟೈಮಲ್ಲೂ ಸಹಿತ ಸಮಾಜ ಮುಖ್ಯನ ನಾವೆಲ್ಲ ಬೆಳಗ್ಗೆನೇ ಪ್ರಸಾದ ತಯಾರು ಮಾಡೋದು, ಆ ನೀರೆಲ್ಲೇ ಮುಳುಗಿರ್ತದೆ, ಅಲ್ಲಿ ಏನೇನು ತೊಂದರೆ ಇದ್ದಾರೆ ಅವರಿಗೆಲ್ಲ ಹೋಗ್ಬಿಟ್ಟು ನಮ್ಮ ಕೈಲಾದ ಸೇವೆ, ಅಳಿಲು ಸೇವೆಯನ್ನು ಮಾಡಿದ್ದೀವಿ. ಜೊತೆಗೆ ವಿದ್ಯಾರ್ಥಿಗಳು ಯಾರೇ ನಮ್ಮಲ್ಲಿ ಗೊತ್ತಿದ್ದ ಗಮನಕ್ಕೆ ಬಂದರೆ, ಯಾರು ಫೀಸ್ ಕಟ್ಟೋಕ್ಕೆ ಅಥವಾ ಮತ್ತೊಂದು ಮಾಡಲಿಕ್ಕೆ ಏನು ಬುಕ್ಸ್ ತಗೊಳ್ಳಿಕ್ಕೆ ತೊಂದರೆ ಆಗುತ್ತೆ ಅಂತ ಬಂದಾಗ ನಮ್ಮ ಸಮಿತಿಯವರು ದೇವಸ್ಥಾನದ ವತಿಯಿಂದ ಸಹಕಾರವನ್ನು ಕೊಡ್ತಾಯಿದ್ದೀವಿ.